Agni, forever on fire.
Conductor ಮೇಲೆ MES ಪುಂಡರ ಗುಂಡಾಗಿರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ಮಾಜಿ ಸಚಿವೆ ಉಮಾಶ್ರೀ ಭೇಟಿ ಕೊಟ್ಟಿದ್ದಾರೆ. ಕಂಡಕ್ಟರ್ ಮಹಾದೇವ ಹುಕ್ಕೇರಿಯ ಆರೋಗ್ಯವನ್ನು ವಿಚಾರಣೆ ಮಾಡಿದ್ದಾರೆ. ಮಹಾದೇವ ಹುಕ್ಕೇರಿ ಪುಂಡರ ದಾಳಿಗೊಳಗಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಕನ್ನಡ ಮಾತನಾಡಿ ಅಂತ ಹೇಳಿದ್ದಕ್ಕೆ ಹಲ್ಲೆಗೊಳಗಾದಂಥ ವ್ಯಕ್ತಿ ಕಂಡಕ್ಟರ್ ಮಹಾದೇವ ಹುಕ್ಕೇರಿಗೆ ಆರೋಗ್ಯವನ್ನು ವಿಚಾರಿಸಿ ಧೈರ್ಯ ತುಂಬಿದ್ದಾರೆ ಮಾಜಿ ಸಚಿವೆ ಉಮಾಶ್ರೀ. ಭಾಷಾ ವಿಚಾರವಾಗಿ ಗಲಾಟೆ ಸರಿಯಲ್ಲ ಅಂತ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನಮ್ಮ ಭಾಷೆ ನಮಗೆ ಮುಖ್ಯ, ಅವರಿಗೆ ಅವರ ಭಾಷೆ ಮುಖ್ಯ. ಪೋಕ್ಸೋ ಕೇಸ್ ಹಾಕಿದ್ದನ್ನು ನಾನು ಖಂಡಿಸ್ತೀನಿ. ಕರ್ನಾಟಕ ಬಸ್ ಟಾರ್ಗೆಟ್ ಮಾಡಿ ಮಸಿ ಹಚ್ಚಿದ್ದನ್ನು ಕೂಡ ಖಂಡಿಸ್ತೇನೆ. MES ಪುಂಡಾಟವನ್ನು ಮಾಜಿ ಸಚಿವೆ ಉಗ್ರ ಮಾತುಗಳಿಂದ ಟೀಕಿಸಿದ್ದಾರೆ.
ಈ ಒಂದು KSRTC ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ನಮ್ಮ ಕಂಡಕ್ಟರ್ ಏನಿದ್ದಾರೆ ಅವರು ಕೆಲಸ ನಿರ್ವಹಿಸ್ತಕ್ಕಂತಹ ಸಂದರ್ಭದಲ್ಲಿ ಪ್ರಯಾಣಿಕರ ಜೊತೆಯಲ್ಲಿ ಮಾತಿನ ಸಂಘರ್ಷ ಆಗಿರತಕ್ಕಂಥದ್ದು. ಇವರಿಗೆ ಮರಾಠಿಯಲ್ಲಿ ಅವರು ಮಾತಾಡಿದಾಗ, ನೋಡಪ್ಪ ಅದು ನನಗೆ ತಿಳಿಯಂಗಿಲ್ಲ, ನೀನು ಕನ್ನಡದಾಗ ಮಾತಾಡು ಅಂತ ಹೇಳಿದಾಗ ಅವರಿಗೆ ಆಕ್ರೋಶಕ್ಕೊಳಗಾಗಿ ಇವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಮತ್ತು ಡ್ರೈವರ್ ಮೇಲೂ ಕೂಡ ಹಲ್ಲೆ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಖಂಡಿಸ್ತೇವೆ ಮತ್ತು ಖಂಡಿಸಿದ್ದೇವೆ ಕೂಡ. ಇದು ಸಲ್ಲದ್ದು, ಈ ಕೃತ್ಯಗಳು ನಮ್ಮ ರಾಜ್ಯದಲ್ಲಿ ನಡೆಯಬಾರ್ದು. ಅದರಲ್ಲೂ ಕೂಡ ಬೆಳಗಾಂನಲ್ಲಿ ಮೊದಲಿನಿಂದಲೂ ಕೂಡ ಈ ಒಂದು ಬೆಳಗಾಮಿನ ವಿಷಯವಾಗಿ ಬಹುದೊಡ್ಡ ಹೋರಾಟಗಳನ್ನು ಈ ಭಾಗದ ಜನರು ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಕನ್ನಡ ಪರವಾಗಿರ್ತಕ್ಕಂಥ, ಈ ಕನ್ನಡದ ನೆಲದ ಪರವಾಗಿರ್ತಕ್ಕಂಥವ್ರು. ಕನ್ನಡ ಭಾಷೆ ಅಂತಕ್ಕಂಥದ್ದು ನಮ್ಮ ಜೀವನಾಡಿ ಇದ್ದ ಹಾಗೆ ಕನ್ನಡಿಗರಿಗೆ. ಅವರಿಗೆ ಮರಾಠಿಗರಿಗೆ ಅವರ ಮಾತೃಭಾಷೆ ಹೇಗೆ ಜೀವನಾಡಿನೋ, ನಮಗೆ ಕನ್ನಡ ಭಾಷೆ ನಮ್ಮ ಮಾತೃಭಾಷೆ ನಮಗೆ ಒಂದು ಜೀವನಾಡಿ. ಅದ್ರ ಬಗ್ಗೆ ಎಲ್ಲರಿಗೂ ಹೆಮ್ಮೆ ಇದ್ದೇ ಇರ್ತದೆ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಆಡಳಿತ ಭಾಷೆ ಕನ್ನಡ ಅಂತಂದಾಗ ಅವರು ಒಬ್ಬ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಸರ್ಕಾರಿ ನೌಕರನಾಗಿ ಕನ್ನಡದಲ್ಲಿ ಮಾತಾಡಪ್ಪ, ನನಗೆ ಅರ್ಥ ಆಗಲ್ಲ ಅಂತ ಹೇಳಿದೇನು ಬಹುದೊಡ್ಡ ಅಪರಾಧ ಏನೂ ಅಲ್ಲ. ಕನ್ನಡದ ನೆಲದಲ್ಲಿ ಅವರು ಇದ್ದಾರೆ ಅಂತ ಹೇಳಿದರೆ ಅವರ ಮನೆಯಲ್ಲಿ ಮಾತೃಭಾಷೆ ಇರಲಿ, ಹೊರಗಡೆ ಬಂದಾಗ ಕನ್ನಡದ ಮಾತುಗಳನ್ನು ಮಾತಾಡೋದ್ರಲ್ಲಿ ಬಹಳ ಅಗತ್ಯವಾಗಿರ್ತಕ್ಕಂಥ ಮಾತು.